ಅಸ್ಕಿ ಇದರ ಆಡಳಿತ ಮಂಡಳಿಗೆ ನೂತನವಾಗಿ ಆಯ್ಕೆಯಾದಂಥ ಎಲ್ಲ ನಿರ್ದೇಶಕರುಗಳಿಗೆ ನನ್ನ ಶುಭಾಶಯಗಳು.
ಹೇಳ್ರಿ.
ಪ್ರಾಥಮಿಕ ವಿವಿಧೋದ್ದೇಶ ಗ್ರಾ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಅಸ್ಕಿ ಇದರ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಇದರ ನೋಟಿಸನ್ನು ಕೊಟ್ಟು ಇವತ್ತು ಚುನಾವಣೆಯ ನಡವಳಿಗಳನ್ನು ಪ್ರಾರಂಭಿಸಿ ಎರಡು ನಾಮಪತ್ರಗಳು ಸ್ವೀಕಾರಗೊಂಡಿದ್ವು. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಮಡಿವಾಳಪ್ಪ ಚೌಧರಿ ಅವರಿಗೆ ಸೂಚಕರಾಗಿ ಹಣಮಗೌಡ ನಿಮ್ ಬಿರಾದಾರ, ಅವರಿಗೆ ಅನುಮೋದಕರಾಗಿ ಶಿವರುದ್ರಪ್ಪ ಮಂ ಮಗದಾಳ, ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಶಂಕರಪ್ಪ ಕೆಳಗಿನ ಮನಿ ಅವರಿಗೆ ಸೂಚಕರಾಗಿ ಬಸವರಾಜ್ ಶಿ ಬ್ಯಾಕೋಡ, ಅನುಮೋದಕರಾಗಿ ಸಿದ್ದರಾಮಪ್ಪ ಬ ವಡಗೇರಿ.
ಹಾಂ.
ಈ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿದ್ದು ಅವುಗಳನ್ನು ಅಂಗೀಕರಿಸಿರುತ್ತೇನೆ. ಅರ್ಧ ಗಂಟೆ ಕಾಲಾವಕಾಶ ಕೊಟ್ಟು ಯಾವುದೇ ನಾಮಪತ್ರ ವಾಪಸ್ ಪಡೆಯದೇ ಇರುವುದರಿಂದ ಆಯ್ಕೆಯಾಗಬೇಕಾದಂಥ ಸ್ಥಾನಗಳಿಗೆ ಸರಿಯಾಗಿ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾಗಿರುವುದರಿಂದ ಚುನಾವಣೆ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಶ್ರೀ ಮಡಿವಾಳಪ್ಪ ಚೌಧರಿ ಮತ್ತು ಉಪಾಧ್ಯಕ್ಷರಾಗಿ ಶ್ರೀ ಶಂಕರಪ್ಪ ಕೆಳಗಿನಮನಿ ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸುತ್ತೇನೆ.
ಹಿಡ್ಕೊಂಬಮ್ಮ ಇದು. ರೈಟ್.
ಸರ್ವದಾಯ ನಮಃ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಅಸ್ಕಿ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಸ್ಕಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ನಡೆದಿರುವಂಥ ಚುನಾವಣೆಯಲ್ಲಿ ಸುಮಾರು ಭಿನ್ನ ಸಾಲಗಾರರಲ್ಲಿ ಒಂದು ಅಭ್ಯರ್ಥಿ, ಉಳಿದಿರುವಂಥ ಹನ್ನೊಂದು ಅಭ್ಯರ್ಥಿ, ಒಟ್ಟು ಸದಸ್ಯರ ಒಕ್ಕೂಟ ಹನ್ನೆರಡು. ಹನ್ನೆರಡರಲ್ಲಿ ಕೂಡ ನಾವು ಸಹಕಾರದೊಂದಿಗೆ ಪ್ರಗತಿಪರ ರೈತರೊಂದಿಗೆ ವಿಜಯಶಾಲಿಯಾಗಿ ನೂತನವಾಗಿ ಇವತ್ತೇನು P K P S ಮೈದಾನದಡಿಯಲ್ಲಿ ತಮಗೆ ಗೌರವ ಸಲ್ಲಿಸ್ತಾ ಇದ್ದೀನಿ. ಈ ಗೌರವವನ್ನು ಸ್ವೀಕರಿಸಿದಂಥ ನೂತನ ಅಧ್ಯಕ್ಷರಾದಂಥ ಮಡಿವಾಳಪ್ಪಗೌಡ ಕಂಠಪ್ಪಗೌಡ ಚೌಧರಿ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಶಂಕರಪ್ಪಣ್ಣ ಕೆಳಗಿಮನಿ ಇವರ ಜೊತೆಯಲ್ಲಿ ಸುಮಾರು ಹತ್ತು ಜನರು ಒಟ್ಟು ಸದಸ್ಯರ ತಂಡ ಆಯ್ಕೆಯಾಗಿದ್ದಕ್ಕೆ ಮೊದಲನೇದಾಗಿ ನಮ್ಮ ಗ್ರಾಮದ ವತಿಯಿಂದ, ನೀರಲಗಿ ಗ್ರಾಮದ ವತಿಯಿಂದ, ಜಲಪುರ ಗ್ರಾಮದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, ಕೃಷಿ ಪತ್ತಿನ ಸಹಕಾರ ಸಂಘದ ಏಳಿಗೆಯನ್ನ ಹೇಗೆ ಮಾಡಬೇಕು ಅನ್ನೋದು ತಾವೆಲ್ಲರೂ ಅರ್ತಿದ್ದೀರಿ. ಈ ಕೃಷಿ ಪತ್ತಿನ ಸಹಕಾರ ಸಂಘದ ಹಿಂದಿನ ಹತ್ತು ಹನ್ನೆರಡು ಅಧ್ಯಕ್ಷರುಗಳನ್ನು ತಾವೆಲ್ಲರೂ ನೋಡಿದಿರಿ. ಬಹುಶಃ ನನಗನ್ನಿಸ್ತದ ನಿಮ್ಮ ಅವಧಿಯಲ್ಲಿ ನಮ್ಮ ಮೂರು ಗ್ರಾಮದಲ್ಲಿ ಪ್ರಗತಿಪರ ಚಿಂತಕರಾಗಿ ಕಾರ್ಯನಿರ್ವಹಿಸಿ ರೈತರಿಗೆ ಏನೇನು ಸೌಲಭ್ಯ ಕೊಡಬೇಕಾಗ್ಯದ, ಇವತ್ತು ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ತಾಡ್ಪತ್ರೆ ಇರ್ಬೋದು, ನೀವೆಲ್ಲ ಮನಸ್ಸು ಮಾಡಿದ್ರೆ ಸ್ಪ್ರಿಂಕ್ಲರ್ ಸೆಟ್ಟನ್ನು ಇಲ್ಲಿಗೆ ತರುವಂಥ ವ್ಯವಸ್ಥೆ ನಿರ್ಮಾಣ ಆಗ್ತದೆ. ತಾವು ತಮ್ಮ ಕ್ರಿಯಾಶೀಲತೆಯಿಂದ ಒಗ್ಗಟ್ಟಾಗಿ ಒಬ್ಬರೇ ಅಧ್ಯಕ್ಷರು ಮಾಡಿದಾಗಲ್ಲ, ಒಬ್ಬರು ಉಪಾಧ್ಯಕ್ಷರು ಮಾಡಿದ್ರು ಆಗೋದಿಲ್ಲ. ಇದರ ಎಲ್ಲ ಜೊತೆಯಲ್ಲಿ ನೀವು ಸದಸ್ಯರ ಸಹಕಾರ ಬೆಂಬಲದೊಂದಿಗೆ ಹಾಗೂ ಪಿ ಕೆ ಪಿ ಸಿನ ಏನು ಕಾರ್ಯದರ್ಶಿ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಸಿಬ್ಬಂದಿ ವರ್ಗ, ನೀವೆಲ್ಲರೂ ಒಂದು ಮನೆಯ ಕುಟುಂಬ ವರ್ಗದವರೆಗೆ ಕಾರ್ಯನಿರ್ವಹಿಸಿದ್ರೆ ಈ ಮೂರು ಗ್ರಾಮದಲ್ಲಿ ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಮಾದರಿಯಾಗಿ ನೀವು ನಿರ್ಮಾಣ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ನಿಮ್ಮ ನೇತೃತ್ವದಲ್ಲಿ ಯಾವುದೇ ಕಪ್ಪು ಚುಕ್ಕೆಗಳಿಲ್ಲದೆ ಸುಮಾರು ಐದು ವರ್ಷ ಆಡಳಿತ ಅವಧಿಯಲ್ಲಿ ಈ ಸೊಸೈಟಿಯನ್ನು ನೋಡಿದ್ರೆ ಮತ್ತೊಬ್ಬ ಸೊಸೈಟಿಯಿಂದ ಬಂದು ಒಬ್ಬ ರೈತ ನೋಡುವಂಥ ಮಾದರಿಯ ಸೊಸೈಟಿಯನ್ನು ತಾವು ನಿರ್ಮಾಣ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರು, ಆಮೇಲೆ ಮಿತ್ರರು, ಅಣ್ಣ ತಮ್ಮಂದಿರು, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದೇ ಥರ ಮುಂದೆ ಯಾವುದೇ ಚುನಾವಣೆ ಬಂದರೂ ಕೂಡ ಈಗೇನು ಒಗ್ಗಟ್ಟು ಕಾಪಾಡ್ಕೊಂಡ್ರೆ ಹಿಂಗೆ ಸಹಕಾರದೊಂದಿಗೆ ಮಾಡಿಕೊಂಡು ನೆರವೇರಿಸ್ಬೇಕಂತೇಳಿ ತಮ್ಮಲ್ಲಿ ಶುಭ ಹಾರೈಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ತಾವೆಲ್ಲರೂ ನಿಂತಿದ್ರಿ, ಇಲ್ಲಿ ನಿಂತವ್ರೆಲ್ಲರೂ ಕುಂತಿದ್ರು ಅವ್ರವ್ರ ಮನೆಯೊಳಗ. ಈ ನಿಂತಿರೋರು ಎಲ್ಲರೂ ಸೇರಿ ನಿಮಗೊಂದು ಅಧಿಕಾರವನ್ನ ಕೊಟ್ಟಿದ್ದಾರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ. ನಮ್ಮ ಭಾಗದ ಒಂದು ರೈತರಿಗೆ ನಮ್ಮ ಬೇಡಿಕೆಗಳು ಈಡೇರ್ತಾವ ಅನ್ನುವಂತ ಅಭಿಲಾಷೆಯೊಂದಿಗೆ ನಿಮ್ಮನ್ನೆಲ್ಲ ಒಂದು ಮಹದಾಶೆಯನ್ನ ಇಟ್ಕೊಂಡು, ಕನಸುಗಳನ್ನ ಇಟ್ಕೊಂಡು ನಿಮ್ಮನ್ನ ಸದಸ್ಯರನ್ನಾಗಿ ಮಾಡಿದಾರ, ಅವಿರೋಧವಾಗಿ ನಿಮ್ಮನ್ನ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದಾರ. ಈ ಹಿನ್ನೆಲೆಯೊಳಗ ಯಾವುದೇ ಒಬ್ಬ ವ್ಯಕ್ತಿಯ ಅಧಿಕಾರವನ್ನ ಕೊಟ್ಟಾಗ ಮಾತ್ರ ಆ ವ್ಯಕ್ತಿಯ ಒಂದು ವ್ಯಕ್ತಿತ್ವ ತಿಳಿತಂತೆ. ಮನುಷ್ಯನ ವ್ಯಕ್ತಿತ್ವ ತಿಳಿಯಬೇಕಾದರೆ ಅಧಿಕಾರ ಕೊಟ್ಟು ನೋಡುವಂತೆ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಅದರ ಪ್ರಕಾರ ನೀವು ಈ ಅಧಿಕಾರದ ವ್ಯಾಪ್ತಿಯೊಳಗ ಯಾವುದೇ ಕುಂದು ಕೊರತೆಗಳಿಲ್ಲದೆ ರೈತರ ಬೇಡಿಕೆಗಳನ್ನ, ನೀವು ಒಬ್ಬ ರೈತರಾಗಿದ್ದೀರಿ, ನಿಮ್ಮ ಮನೆಯೊಳಗೆ ಏನೆಲ್ಲ ಸಂಕಷ್ಟಗಳಿರ್ತಾವ, ಏನೆಲ್ಲ ಬೇಡಿಕೆಗಳಿರ್ತಾವ, ಏನೆಲ್ಲ ನೀವು ಪ್ರೊವಿಷನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ನಿಮ್ಮ ಮನೆಯೊಳಗೆ ಕೂತ್ಕೊಂಡು ಈ ಎಲ್ಲ, ಯಾಕಂದ್ರ ಈ ಒಂದು ಭಾಗದೊಳಗ ಒಂದು ಇತಿಹಾಸ ಅನ್ನುವಂತ ದೃಷ್ಟಿಯೊಳಗ ಹನ್ನೆರಡು ಜನ ನೀವು ಮೆಂಬರ್ಗಳಾಗಿದ್ದೀರಿ. ಸಾಕಷ್ಟು ನಿಮಗೆ ಮತಗಳು ಬಂದಾವ. ಸೊ ಆ ಮತಗಳನ್ನ ನೀವು ಗಣನೆಗೆ ಇಟ್ಕೊಂಡು ತಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ, ಈಗ ತಾನೇ ನಮ್ಮ ಹಿರಿಯರು ಹೇಳಿದರು ಪ್ರಭುಗೌಡರು, ನಮ್ಮ ಅಸ್ಕಿ ಗ್ರಾಮದ ಪಿ ಕೆ ಪಿ ಎಸ್ ಒಂದು ಮಾದರಿಯ ಆಗಬೇಕು.
ಅಂತ ಡೆವಲಪ್ಮೆಂಟ್ ಮಾಡುವಂಥ ಕೆಲಸ ತಾವೆಲ್ಲರೂ ಮಾಡ್ತೀರಿ ಅಂತ ಭಾವಿಸಿ ಎಲ್ಲ ಇಲ್ಲಿ ನಿಂತಿರುವಂಥ ಎಲ್ಲರೂ ಸೇರಿ ಬಹಳ ಕಷ್ಟಪಟ್ಟು ಯಾವುದೇ ಅಡೆತಡೆಗಳಾಗದೆ ತೊಂದರೆಗಳಾಗದೆ ಇರುವಂಗ ನಿನ್ನೆ ನಮ್ಮ ಜಲ್ಪುರ್ ಗ್ರಾಮದ ಹಿರಿಯರಾದಂಥ ಮಾವನರಾಗಂತ ಗಂಟಪ್ಪ ಚೌಧರಿ ಅವರು ಹೇಳಿದ್ರು, ಏನೂ ಸಮಸ್ಯೆಗಳಾಗ್ಲಂಗೆ ನಡ್ಕೊಂಡು ಹೋಗೋಣ ಅಂತೇಳಿ. ಅವರ ಮಾರ್ಗದರ್ಶನದೊಳಗೆ ಹಿರಿಯರು ನಮ್ಮ ಕಣ್ಣೂರು ಸರ್ ಬಂದಿದ್ದಾರೆ ದೂರನಿಂದ. ಸೊ ಅಂಥವ್ರೆಲ್ಲರೂ ನಮ್ಮ ಊರಿಗೆ ಬಂದು ನೋಡ್ಯಾರ ಅಂದಿಂದ ಇನ್ನೂ ಹತ್ತು ಹಲವು ಗ್ರಾಮಗಳು ಬಂದು ಬೆಕ್ನಾಳನು ಆದರ್ಶ ಆಗ್ಯದ, ಬೆಕ್ನಾಳದವರು ಇಲ್ಲಿದ್ದಾರೆ. ಸೊ ಅದಕ್ಕಿಂತಲೂ ಆದರ್ಶಪ್ರಾಯವಾಗಿ ನಮ್ಮ P K P S ನಡೀಲಿ, ರೈತರಿಗೆ ಸಿಗುವಂಥ ಟ್ರ್ಯಾಕ್ಟರ್ ವ್ಯವಸ್ಥೆಗಳಾಗಿರ್ಬೋದು, ಕುಂಟಿಗೆ ಕುಂಟೆ ಪ್ರತಿಯೊಂದು ವ್ಯವಸ್ಥೆಗಳನ್ನು P K P ಎಸ್ನಿಂದ ಕೊಡಲಿಕ್ಕೆ ಸಾಧ್ಯ ಅದ ಪ್ರತಿಯೊಬ್ಬ ರೈತರಿಗೆ. ಈಗ ತಾನೇ ಹೇಳಿದ್ರೆ ಸ್ಪ್ರಿಂಕ್ಲರ್ಗಳನ್ನು ಕೊಡ್ಬೋದು, ಗೊಬ್ಬರ ಬೀಜಗಳನ್ನು ಕೊಡ್ಬೋದು, ಇನ್ನೂ ಒಂದು ದೊಡ್ಡ ಗೋಡೌನ್ ಮಾಡುವಂಥ ವ್ಯವಸ್ಥೆ, ಅದಕ್ಕೆ ಬೇಕಾದಂಥ ಪ್ರೊವಿಷನ್ಗಳು ನನಗೆ ಇದೇ ಯಾರು ನಮ್ಮ ಮಿಲಿಟ್ರಿ ಶಿವ ಅವ್ರು ಹೇಳಿದ್ರು ಐವತ್ತು ಲಕ್ಷ ತರಿಸ್ಕೊಡ್ತೀನಿ ನೀವೆಲ್ಲರೂ ಬಂದ್ರಿ ಅಂದ್ರೆ ಅಂತೇಳಿ. ಅಂತ ಯುವಕರು ನಿಮ್ಮ ಜೊತೆಗಿದ್ದಾರೆ, ಅಂಥವ್ರನ್ನ ಬಳಸ್ಕೊಂಡು ಯುವ ಮಿತ್ರರನ್ನ ಬಳಸ್ಕೊಂಡು ರಾಯಕೋಡ ನೀರ್ಲಿ ಅವರು ಇದ್ದಾರೆ ಪಾಟೀಲ್. ಸೊ ಇಂಥವ್ರೆಲ್ಲರ ಒಂದು ಸಮ್ಮುಖದೊಳಗ ನೀವು ಅಧಿಕಾರವನ್ನ ಸ್ವೀಕರಿಸಿದಿರಿ. ಈ ಅಧಿಕಾರ ಇವತ್ತಿನ ಮಟ್ಟಿಗೆ ಹಿಂಗೆ ಕೂಡುವಂಗೆ ಆಗ್ಬಾರ್ದು. ಪ್ರತಿ ಮೀಟಿಂಗ್ನೊಳಗೆ ಎಲ್ಲರೂ ಸೇರಿ ಪ್ರತಿಯೊಬ್ಬರ ನಿಮ್ಮ ನಿಮ್ಮ ಏಳಿಗೆಗಾಗಿ ನಿಮ್ಮ ನಿಮ್ಮ ಏನೋ ಸಲಹೆ ಸೂಚನೆಗಳದಾವ ಅವ್ನ ಕೊಡ್ರಿ. ಒಟ್ಟು ಒಟ್ಟಾರೆ ಮಾದರಿಯಾಗಿ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಹನ್ನೆರಡು ಜನ ಒಟ್ಟೆ ಇರಬೇಕು, ಹನ್ನೆರಡು ಜನ ಸೇರೇನೆ ನೀವು ನಿರ್ಧಾರಗಳನ್ನು ತೋಳುವಂಥ ದಿನಮಾನಗಳು ಇರಲಿ, ಇದು ಯಶಸ್ವಿಯಾಗಿ ನಡೀಲಿ ಅಂತೇಳಿ ಶುಭ ಹಾರೈಸಿ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಇದ್ದೀನಿ. ಇವತ್ತೇನು ಸುಸೂತ್ರವಾಗಿ ಒಳ್ಳೆಯ ರೀತಿಯಿಂದ ನಮ್ಮ ಗ್ರಾಮದ P K P ಎಸ್ನ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಆಯ್ಕೆ ಮಾಡಿಕೊಟ್ಟಿದ್ದಕ್ಕಾಗಿ ಈ P K P ಎಸ್ನ ಎಲ್ಲ ಹಿರಿಯರ ಆ, ಸಿಬ್ಬಂದಿ ವರ್ಗದ ಪರವಾಗಿ ಕೂಡ ತಮ್ಮಲ್ಲಿ ಶುಭಾಶಯಗಳನ್ನು ತಿಳಿಸ್ತಾ, ಆಮೇಲೆ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಇವತ್ತಿನ ಒಂದು ನೂತನವಾಗಿ ಆಯ್ಕೆಯಾದಂಥ ಸದಸ್ಯರು ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷರುಗಳು ಕೂಡ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಆ ಅಧ್ಯಕ್ಷರನ್ನ ಆ, ನಮ್ಮೂರಿನ ಹಿರಿಯರು, ಆ, ಯುವ ಮಿತ್ರರಾದಂಥ ಶ್ರೀ ಶಿವನಗೌಡ ಪಿ ಬಿರಾದರ್ ಅವರು ಸನ್ಮಾನವನ್ನು ನೆರವೇರಿಸ್ಕೊಡ್ಬೇಕಂತ ವಿನಂತಿಸ್ತಾ ಇದ್ದೀನಿ.